ಸೀತಾರಾಮು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ವಿ ಸೋಮಶೇಖರ್ ಅವರ ನಿರ್ದೇಶನವಿದೆ. ಇದು ಶಂಕರ್ನಾಗ್ರವರ ಮೊದಲ ಕಮರ್ಷಿಯಲ್ ಚಿತ್ರವಾಗಿದೆ. ಇದು ತೆಲುಗಿನಲ್ಲಿ ಸೀತೆ ರಾಮುಡಾಯಿತೆ ಎಂಬುದಾಗಿ ರಿಮೇಕ್ ಆಗಿದ್ದು, ಅಲ್ಲಿಯೂ ಕೂಡ ಶಂಕರ್ನಾಗ್ರವರೇ ನಾಯಕರಾಗಿ ಕಾಣಿಸಿಕೊಂಡಿದ್ದಾರೆ. ಇದು ಇವರ ಮೊದಲ ತೆಲುಗು ಚಿತ್ರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹಿಂದಿಯಲ್ಲಿ ದಿಯಾ ಔರ್ ತೂಫಾನ್ ಎಂಬುದಾಗಿ ರಿಮೇಕ್ ಆಗಿದ್ದು, ಇದರಲ್ಲಿ ಮಿಥುನ್ ಚಕ್ರವರ್ತಿಯವರು ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ಮಿಂಚಿನ ಓಟ ಇದು ಶಂಕರ್ನಾಗ್ರವರ ನಿರ್ದೇಶನದ ಪ್ರಪ್ರಥಮ ಚಿತ್ರವಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾಗಿದೆ. ಇದು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯಲ್ಲಿ ಆಗಿನ ಕಾಲದಲ್ಲಿ ನಡೆದ ನೈಜ ಘಟನೆಗಳನ್ನು ಆಧರಿಸಿ ತಯಾರಾದ ಚಿತ್ರವಾಗಿದೆ. ಇದು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಬಾಲಿವುಡ್ಗೆ ರಿಮೇಕ್ ಆಗಿದ್ದು, ವಿನೋದ್ ಮೆಹ್ರಾರವರು ನಾಯಕನಾಗಿ ನಟಿಸಿದ್ದಾರೆ. ಹಿಂದಿಯಲ್ಲೂ ಶಂಕರ್ನಾಗ್ರವರೇ ನಿರ್ದೇಶನ ಮಾಡಿದ್ದಾರೆ. ಆಟೋ ರಾಜ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿಜಯ್ರವರ ದಕ್ಷ ನಿರ್ದೇಶನದಲ್ಲಿ ತೆರೆಕಂಡ ಈ ಚಿತ್ರವು ತೆಲುಗಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕೃಷ್ಣಂ ರಾಜುರವರ ಅಭಿನಯದಲ್ಲಿ ಟ್ಯಾಕ್ಸಿ ಡ್ರೈವರ್ ಎಂಬುದಾಗಿಯೂ ಹಾಗೂ ತಮಿಳಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇದೇ ಹೆಸರಿನಲ್ಲಿ ಕ್ಯಾಪ್ಟನ್ ವಿಜಯಕಾಂತ್ ರವರು ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ಪ್ರಿಯ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಶಂಕರ್ನಾಗ್ರವರ ಯಾವ ಚಿತ್ರಗಳು ಬೇರೆ ಭಾಷೆಗೆ ರಿಮೇಕ್ ಆಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ನಾಲ್ಕನೆಯದಾಗಿ ಮೂಗನ ಸೇಡು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ಬಿ ಸುಬ್ಬಾರಾವ್ರವರ ನಿರ್ದೇಶನವಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆಲುಗಿನಲ್ಲಿ ಮೋಹನ್ ಬಾಬುರವರ ಅಭಿನಯದಲ್ಲಿ ಮೂಗವಾನಿ ಪಗ ಎಂಬುದಾಗಿ ರಿಮೇಕ್ ಆಗಿದೆ. ಹುಲಿ ಹೆಬ್ಬುಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಡುಗಡೆಯಾದ ಈ ಚಿತ್ರವು ಹಿಂದಿಯಲ್ಲಿ ಧರ್ಮೇಂದ್ರ ಹಾಗೂ ಶತ್ರುಘ್ನ ಸಿಂಹರವರ ಜೋಡಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಗಂಗಾ ತೇರೆ ದೇಶ್ಮೆ ಎಂಬುದಾಗಿ ರಿಮೇಕ್ ಆಗಿದೆ. ತರ್ಕ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ಸುನೀಲ್ ಕುಮಾರ್ ದೇಸಾಯಿಯವರ ದಕ್ಷ ನಿರ್ದೇಶನವಿದೆ. ಈ ಚಿತ್ರವು ಕನ್ನಡ ಚಿತ್ರರಂಗದಲ್ಲಿ ದಾಖಲೆಯನ್ನೇ ಬರೆದಿದೆ. ಏನೆಂದರೆ ಯಾವುದೇ ಹಾಡು, ನೃತ್ಯ ಹಾಗೂ ಫೈಟ್ ಸೀಕ್ವೆನ್ಸ್ ಇಲ್ಲದೆ ಚಿತ್ರಿತವಾದ ಮೊದಲ ಕನ್ನಡ ಚಿತ್ರವೆಂದು. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತಮಿಳಿನಲ್ಲಿ ಕೆ ಎಸ್ ರವಿಕುಮಾರ್ ರವರ ನಿರ್ದೇಶನದಲ್ಲಿ ಪುರಿಯಾದ ಪುದಿರ್ ಎಂಬುದಾಗಿಯೂ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹಿಂದಿಯಲ್ಲಿ ಓಂಪುರಿ ಹಾಗೂ ಜಿತೇಂದ್ರ ಅವರವರ ಅಭಿನಯದಲ್ಲಿ ಚುಪ್ ಎಂಬುದಾಗಿಯೂ
ಹಾಗೂ ಮಲಯಾಳಂನಲ್ಲಿ ಚೋದ್ಯಂ ಎಂಬುದಾಗಿ ರಿಮೇಕ್ ಆಗಿದ್ದು, ಈ ಚಿತ್ರದಲ್ಲಿ ಮೋಹನ್ಲಾಲ್ ರವರು ನಟಿಸಿದ್ದರೂ ಕೂಡ ಈ ಚಿತ್ರ ತೆರೆ ಕಾಣಲೇ ಇಲ್ಲ.